ಹೊಲಕ್ ಬರೋದ್ ಬಿಟ್ಟ ಏನ್ ಮಾಡತ್ತಾಳ ಇಲ್ಲಿ ಮನ್ಯಾಗಿಕ್ಕೆ? ಏ ಏನ್ ಮಾಡತ್ತೇನಿ?
ಏನಿಲ್ಲ ನೋಡ್ರಿ, ಇದೆಲ್ಲ ಗಾನಾಗಿತ್ತ ತಗಡಿ ಇಡತೇನ್.
ಅಲ್ಲಿ ಹೊಲದಾಗ ಕೆಲ್ಸಕ್ ಬಂದ ಆಳುಗಳು ಬಂದವ, ಅಲ್ಲಿ ಒಂದ್ ಸ್ವಲ್ಪ ಕಾಲ ಏನ್ ಕೇಳ್ರ ಕೆಲಸ ಮಾಡಿ ಅಂತಂದ್ರ ಇಲ್ಲಿ ಮನ್ಯಾಗ ಕುಂತಿದ್ವಿ. ಇಲ್ಲೇ
ಅಲ್ಲ ನೀವ್ ಹೋಗ್ಯಾರಿಲ್ಲ
ನಾವ್ ಹೋಗಿನ ನಾವ್ ಒಬ್ಬ ಏನ್ ಮಾಡ್ಬೇಕಲ್ಲಿ ಹೇಳು? ಅವೇಲ್ದಾನ
ಅದನ್ ಕುಂತನ್.
ಯುವರಾಜ ಏನ್ ನೋಡದ ಖಾಲಿ ಕುಂತತ್ ಹಂಗ ನೋಡ. ಅದಕ್ಕ ಏನಾರ ಕೆಲಸ ಹಚ್ಚದಕ್ಕ
ಏನ್ ಅದ ಕೆಲ್ಸ ಹಚ್ಚೋನ್ ಈಗ ನಾವ್ ದುಡಿಯಾತೇವಲ್ಲ.
ಏನ್ ನಾವು ದುಡ್ಡು ದುಡ್ಡು ಸಾಯ್ದು ಏನ್ ನಾಳೆ ನಾವೇನ ಇದನ್ನ ಹೊತ್ಕೊಂಡ್ ಹೊಕ್ಕೇವಿ? ಹೇಳೋ ಇಟ್ಟಾವು ಹೇಳ್ಕ್ಯಾರ ಕೆಲ್ಸಕ್ಕೆ ಹಚ್ಚ ಇಟ್ಟಾವ.
ನೀವ ಹೇಳ್ದತ್ತ ನನ್ಗರ ಸಾಕು.
ನನ್ನ ಮಾತು ಕೇಳ್ತಾನವ, ನಿನ್ನ ಮಾತು ಕೇಳ್ತಾನ ಬರ್ರಿ. ನನ್ನ ಮಾತು ಒಂದು ಕೇಳುದಿಲ್ಲವ. ಏನ್ರ ಹೇಳಿರ ಉಲ್ಟಾ ಮಾತಾಡ್ತಾನ. ಹೋಯ್ಟ ಅಲ್ಲಿ ಹೊಲ್ದಾಗ ಬಂದ್ ಕೆಲಸ ಮಾಡ್ರ ಆಗುದಿಲ್ಲ.
ನೀವ್ ಮಾಡತ್ತೀರಿಲ್ಲ, ಮಾಡ್ರಿಲ್ಲ.
ನಾ ಒಬ್ಬ ಏನ ನಾ ಒಬ್ಬ ಮಾಡಬಾರ್ದು ಮಾಡ್ತಾನು.
ನಾನು ಬಂದಿರ್ತೇನ್ಲ, ಈಗ ಬಂದಿರ್ತೇನ್ಲ, ದಿನಾನ ಬಂದಿರ್ತೇನ್ಲ ಇವತ್ತ.
ನೀ ಇಲ್ಲೇ ಅದಿ ನೀನು ಈಗ ಏನ್ ಎಲ್ಲ ನನ್ನ ತಲೆಗೆ ಕಟ್ಟಿಬಿಡ. ಯಾಕ ನಾ ಒಬ್ಬ ಹೊತ್ಕೊಂಡ್ ಹೋಗ್ತಾನ ನೋಡಿದ್ನ.
ಅಲ್ರಿ ಏನ್ ಮಾಡೋದ್ ನಾವ್ ರೈತರ್ ಹಿಂಗ ಆಗೋದದ.
ಏನ್ ರೈತರ ಹಿಂಗ ಆಗುದು?
ಎಷ್ಟು ನಾವ್ ದುಡಿದ್ರ ನಮ್ ಕೈಗೆ ಏನ್ ಸಿಗೋದಿಲ್ಲ ನೋಡ್ತಿರಿಲ್ಲ. ದುಡಿಯೋದ್ ದುಡಿಯೋದ್ ಆ ಮಳಿ ಬರ್ತೈತಿ, ಯಾವಾಗ ಬ್ಯಾಡ್ ಇರ್ತೈತಿ ಅವಾಗ ಮಳಿ ಬರ್ತೈತಿ, ಬೇಕಿದ್ದಾಗ ಬರಲ್ಲ. ನಮ್ ಜೀವನಾನ ಹಂಗ ಏನ್ ಮಾಡಕ್ ಬರ್ತೈತಿ ನಮ್ದ?
ಏನ್ ಮಾಡಕ್ ಬರತ್ತಂದ್ರ ಏನ್ರ ಮಾಡ್ಬೇಕ್ ನಾವು.
ಯಾರ್ ಹೇಳಕ್ ಬರ್ತೈತಿ ನಮ್ ಕಷ್ಟ? ಯಾರ್ಗ್ ಹೇಳೋದ್ ನಮ್ ಕಷ್ಟ ಹೇಳ್ರಿ? ಏನ್ ನಡಿಯಲ್ಲ.
ಬಾ ಹೋಗುಣ ಬಾ, ಅಲ್ಲಿ ಹೊಲಕ್ ಹೋಗುಣ ಬಾ.
ಬರ್ತೇನ್ ನಡೀರಿ, ಸ್ವಲ್ಪ ಬುತ್ತಿ ಅಷ್ಟ್ ಕಟ್ಕೊಂಡ್ ಬರ್ತೇನ್.
ಇನ್ ನೋಡ ಬರ್ತಾನಂತೇಳಿ ಮತ್ ಒಂದ್ ತಾಸ್ ಮನ್ಯಾಗ ಇರ್ಬೇಡಿನ.
ಮತ್ ಈಗ ಹೊಟ್ಟಿಗ್ ಬ್ಯಾಡ, ಬರೋನ್ ವಾಪಸ್ ಬರ್ತೇನ್ ನಡೀರಿ, ಸ್ವಲ್ಪ ಏನಾದ್ರು ಕಟ್ಕೊಂಡ್ ಬರ್ತೇನಿ.
ಈಗೇನ್ ಕಟ್ಕೊಂಡ್ ಕುಂಡ್ರಾಗ ನೀನ ಟೈಮ್ ಇಲ್ಲಿಗ ಬಾ. ಈಗೇನ್ ಇಲ್ಲಿ ಈಗೇನ್ ಕಟ್ಕೊಂಡ್ ಕುಂಡಿರ್ತಿದಿ ಬಾ, ಹೋಗುಣ ಬಾ ಹಂಗ. ಇವ ನೋಡ್ರಿ ಏನ್ ದುಡಿಯಂಗಿಲ್ಲ ಕಿಸಿಯಂಗಿಲ್ಲ ನೋಡ. ಬಂದ್ ಕ್ಯಾರ ಕೆಲಸ ಮಾಡಾಕ್ ಬರುದಿಲ್ಲ ಇವಾಗ. ಎಲ್ಲ ನಾವ ಮಾಡ್ ಮಾಡ ಅಂತಂದ್ರೆ ಎಷ್ಟೊತ್ ಮಾಡುದು? ತೂ ಅವನ ಕರ್ಕೊಬಾ ಅವನ.
ಬರೋಲ್ ಬರ್ರಿ ಅವ್.
ನಡಿ ಹೊಲಕ್.
ಸಂಜಿಕ್ ಇದ ಕಾಯಿಪಲ್ಲೆ ಮಾಡಾಕರ ಆಗ್ತಾವ, ಸ್ವಲ್ಪ ಇಂತದ್ ಸಿಕ್ಕಿದ್ರ ತಗೀರಿ.
ಹಾ ಅದನ್ನೇ ಮಾಡ್ತೀವಿ. ಮೊದಲು ಇವನ ಕಸ ಕಿಳಿ.
ಕೇಳ್ರಿಲ್ಲ ನೀವ್ ಕೇಳಾತೀರಿ. ಮತ್ತ ಸಂಜಿಕ ಏನಾರ ರೊಟ್ಟಿ ಜೋಡಿ ಏನಾರ ಕೊಡ್ಲಿಲ್ಲ ಅಂದ್ರ ಅದಕ್ಕೂ ಅಂತ ತೋರಿಸ್ತಿ.
ಯಪ್ಪ ಯಪ್ಪ ಯಪ್ಪ, ಇನ್ ಮ್ಯಾಗಿಂದ ನೀ ಇನ್ನೇನು ಕೆಲ್ಸಾನ ಮಾಡ್ಬೇಡ.
ಯಾಕಲೇ
ನೀ ಆಗಲೇ ಮಾತಾಡಿದ್ದೆಲ್ಲ ಕೇಳಿಸಿ ಬಂದನ ಯಪ್ಪ. ಇನ್ ಮ್ಯಾಗ ಒಟ್ಟ ಹಾ ನೀನ್ ಮ್ಯಾಗ ಅಲ್ಲಿ ನಾ ಜೊಕಲಿ ಮ್ಯಾಗ ಕುಂದಿರ್ತೀನಲ್ಲ, ಹಂಗ ನಿಂಗ್ ಕುಂದ್ರ ಹಿಂಗ ನಾ ಹಿಂಗ್ ತೂಗುತ್ತಾನ ಹಿಂಗ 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 ಪದ್ಧ ಸರಿ ಆರಾಮ್ ಇರುದ್ ನೋಡಿಯಪ್ಪ ನೀನ.
ಕೆಲಸನ ಮಾಡೋದ್ ಬೇಡ. ಹಾ
ಯಾಕಪ್ಪ ಜಾಬ್ ಸಿಕ್ತ ನೋಡ್ರಿ. ನಾ ಹೇಳಿಲ್ಲ ದೇವ್ರ ಒಂದಲ್ಲ ಒಂದ್ ದಿವ್ಸ ಕಣ್ ತಗದ ತೆಗಿತಾನಂತ ಹೇಳಿದ್ದೆಲ್ಲ. ನೋಡ್ರಿ ನಮ್ ಮಗ ಈಗ ದುಡಿದ್ರ ನಾವ್ ಯಾಕೆ ಇದೆಷ್ಟು ಕಷ್ಟ ಪಡ್ಬೇಕ್ ಹೇಳಿದ್ದೆಲ್ಲ.
ಆತ್ ಬಿಡಪ್ಪ, ರೈತರ ಕಷ್ಟ ಕಷ್ಟ ಗೊತ್ತಾತ ದೇವ್ರಿಗೆ.
ಯಪ್ಪ ಇನ್ ಮ್ಯಾಗ ಯಪ್ಪ ಇನ್ ಮ್ಯಾಗ ಕುಂತ್ಕೊಂಡ ಉಣ್ಣುದು ತಿನ್ನುದು ಆಟ ಮಾಡ್ಯಪ್ಪ ನೀನ.
ಏ ಆತ್ಪ ಮಗನ, ಆತ್ಪ ಮಗನ. ಓ ಯಪ್ಪ, ಹ್ಞೂನಪ್ಪ.
ಯಪ್ಪ ಏರಿಮ್ ಕಡೆ ಆತಾವ್ ಇಲ್ಲಿ. ಯಪ್ಪ.
ಬಾಳ ತೊಂದ್ರೆ ಐತಿ ಬಿಡಪ್ಪ ಇಲ್ಲಿ ಹೊಲದ್ದ.
ನಡಿ ಇತ್ತು ಬಾ. ಹೌದು ಬಿಡುವಪ್ಪ, ಏನ್ ಮಾಡ್ತೀವಿ ಬಾಬಾ, ಏನ್ ಮಾಡ್ತೀವಿ ಬಾಬಾ ಬಾ.
ನೀನ್ ಬ್ಯಾಡ ಬಾ ಅಪ್ಪ, ನೀ ಹೋಗುಣ.
ಏನಪ್ಪ ಎಲ್ಲಿ ಕೆಲಸ ಸಿಕ್ತುವ
ಯಪ್ಪ
ನೋಡ. ನನ್ನ ಮಗ ಒಟ್ಟು ನನಗೂ ಅನಿಸುತ್ತ ಬೈತಿದ್ದೆ ಅಂದ್ರು ನಾನು ನನಗೂ ಒಟ್ಟು ಇಂದಿಲ್ಲ ನಾಳೆ.
ಇಲ್ಲ ನಾವ್ ಈಗ ಇಷ್ಟ ಕಷ್ಟ ತಗೊಂಡೇವ್, ಇಷ್ಟೆಲ್ಲಾ ಚಲೋ ಕಲಿಸ್ತೇವ ಅವ್ರ, ಅದಕ್ಕಲ್ಲ ಇವತ್ತಲ್ ನಾ ದೇವ್ರ ನೋಡ ಬಿಟ್ಟ ನಮ್ಗ್.
ಹಾ ಏ ಅಪ್ಪ, ದೇವ್ರ ನಮಗ ದೇವ್ರ ನೋಡಿದ ಸಾಕ್ ಬಿಡ್ಪ ಬಾಬಾ. ಅಂದಂಗ ಕೆಲಸ ಏನ್ ಸಿಕ್ತು ಬಾಬಾ ನಿನಗ?
ಯಪ್ಪ ಕೆಲಸ ಪಲಸ ಏನು ಬ್ಯಾಡ ಬ್ಯಾಡಿನ, ತಿಂದು ಉಂಡ ಮನ್ಯಾಗ ಆರಾಮ್ ಉಳ್ದ್ ಬಿಡು ನಿನ್ನ.
ಹಾ ಹುಚ್ಚೊಳೆ ಮಗನ, ತಿಂದುಂಡ ಆರಾಮ್ ಇರೋದಂದ್ರ ಮತ್ತ ದುಡಿಯಾವ ಯಾವ್ಲೆ?
ಈ ಹೊಲಾನ ಮಾರಿಬಿಟ್ಟನೆ ಅಪ್ಪನ.
ಹೊಲ ಮಾರಿದ್ಯಾ?
ಹಾ
ಅಲ್ಲೋ ಭಾಡ್ಯ, ಎಂತ ಕೆಲ್ಸ ಮಾಡ್ಬಿಟ್ಟಿ. ಇವ್ ನಾವ್ ಯಾವಾಗ
ನಿನ್ನ ನೀನ್ ಒಟ್ಟ ದುಡಿದ ಬ್ಯಾಡಪ್ಪ ಇನ್ನ.
ಅಲ್ಲಿ ಹ್ಞೂ ಹೊಲ ಮಾರಿ ಕುಂತ್ಕೊಂತ ನೋಡು ಮಗ ಬದ್ಮಾಸ್
ಅಲ್ಲೋ ಭಾಡ್ಯ, ಇದು ನಿಮ್ ಅಜ್ಜನ್ ಹೊಲ ಇದ ರೀ. ತಡೀರಿ ತಡೀರಿ, ಇರುವತ್ ಯಾಕ್ ಬಡೀತೀರಿ ಯಾಕೀಗ?
ಅಲ್ಲಿ ನಿಮ್ಮ ನಮ್ಮ ಅಪ್ಪ ಗಳಿಸಿದ ಆಸ್ತಿ ಒಲೆ ಇದೆ, ಇದನ್ನ ಮಾರಿ ಕ್ಯಾಸ ಆರಾಮ ಜೀವನ ಮಾಡೋಣ ಅಂತ ಹೇಳ್ತಿದ್ವಿ.
ಏ ತಡೀರಿ, ಬಡಿಬೇಡ್ರಿ, ತಡೀರಿ. ಅವ್ನ್ಗೇನ್ ಗೊತ್ತಾಗ್ಬೇಕು? ಏ ತಡೀರಿ, ಅವ್ನ್ಗೇನ್ ಗೊತ್ತಾಗ್ಬೇಕು? ಪಾಪ ಸಣ್ಣವದನ, ಏನ್ ಗೊತ್ತಾಗ್ಬೇಕ್ ಅದಕ್ಕ?
ನೀನ ಎಲ್ಲ ತಲೆ ಮೇಲೆ ಇಟ್ಕೊಂಡ್ ಕುಂತಿದ್ದೆ ಅವನು, ಇವನ್ನ ಕೊಡ್ಬೇಕು ಮೊದಲ.
ಅಲ್ಲ ಈ ಯಾರ್ ಕಡೆ ಮಾರನ್ ಏನ್ ಮಾರನ್ ನೋಡೋನು, ಬಿಡಿಸ್ಕೊಂಡ್ ಬರೋನ್, ಎದಕ್ ಅಷ್ಟ್ ಒದರಾತಿ?
ಏನ್ ನೋಡ್ತಿದ್ದಿ ಗೊತ್ತಾಗುದಿಲ್ಲ ಅವಂಗ.
ಪಾಪ ಸಣ್ಣ ಅದಾನ, ಅವನ್ಗೇನ?
ಎಲ್ಲ ನೀನ ತಲೆ ಮೇಲೆ ಕುಂತು ಹೊತ್ಕೊಂಡ್ ಕುಂತಿದ್ದೆ ಅವನ್ನ. ಹೋಗ,
ಏ
ಎಲ್ಲ ನೀನ ಮಾಡಿಕಾರ ಕುಂತಿದ್ದಿ ಅದನ್ನ.
ಎಲ್ಲ ನನ್ ಮೇಲೆ ಬೈದಿ.
ನೀ ಮೊದಲು ನಿನ್ ನೀ ಮಾತಾಡಕ್ ಹೋಗ್ಬೇಡ, ಡೈಲಿ ಮೊದಲ.
ಏನ ದೊಡ್ಡ ಹೇಳಾಕತಿ, ಏನ್ ಮಾರನ ಏನ್ ಮಾಡನ್ ಕೇಳೋದ್ ಐತೇನಿಲ್ಲ ಅದ.
ಏನ ರಮೇಶ್ ಕೇಳ್ದವನ ಹೊಲ ಮಾರಿದನ ಅಂತ ಹೇಳ್ತಾನ, ರಮೇಶ್ ಕೇಳ್ದವನ
ಮತ್ ಮತ್ ಇಂತ ಕೆಲ್ಸ ಸಡನ್ಲಿ ಬೈಯಾಕ್ ಬರ್ತೈತಿ?
ಹೋಗ ಏನೇನ ಮಾತೇನ ನಡೆ.
ಏ ಹೋಗ್, ಹೋಗ್ತೇನ್ ಹೋಗ್, ಬಿಡಿ ಇಲ್ಲೇ ನೀ.
ನನ್ನ ಜೋಡಿ ಮಾತಾಡಿದಂದ್ರೆ ಹೇಳ್ತಾನೆ ನೀನ, ನಿನ್ನಿಂದನೇ ಎಲ್ಲ ಇಟ್ಟೆಲ್ಲ ಆಗಿದ್ದದ. ಹೇ
ಯಾಕೋ ಮಜಾನ ಯಾಕ ಹಿಂಗ್ಯಾಕ್ ಮುಂಚೆ? ಹ್ಮ್
ಪಾರೋ ಪಕ್ಕಿರ.
ನಮ್ಮ ಮನ್ಯಾಗ ಊಟ ಒಂದ್ ಕೊಟ್ಟು ಕಳ್ಸಿಲ್ಪ.
ಹಾ
ಆ ಅಡಿಗೆದು ಏನಾರ ಕಟ್ಕೊಂಡ್ ಬಂದೇನ?
ಅಡಿಗೆ ಕಟ್ಕೊಂಡ್ ಬಂದ್ರ ಬಿಡೋ ಮರ, ಏನ್ ಮಾಡ್ತೀನಿ ನನ್ನ ಟೆನ್ಷನ್. ಇರುದು ಒಂದ್ ಮಗ ಐತಿ, ಉಡಾಳ್ ಹಿಡ್ಸ್ಕೊಂಡ ನೋಡಿದ್ಯಲ್ಲ ಅದನ್ನ.
ಯಾಕಪ್ಪ ಏನಾತ? ಹ್ಮ್ ಹ್ಮ್ ಐದಾನ್ ಬಿಡ.
ನಾನು ಹಂಗಾರ ಎಲ್ಲೋ ಕೆಲ್ಸಕ್ಕೆ ಐತಾನು ಅಂತ ನಾ ತಿಳ್ಕೊಳತನ. ಇವ್ ಹೊಲಾನ ಮಾರಿದಂತ
ಏನ್ ಮಗ ಅದಾನಪ್ಪ, ಏನ್ ಮಗ ಅದಾನು
ಹಿಂಗಾಗಿ ತಲಿ ಕೆಟ್ಟತ್ ಓಪಕ್ಕಿರ. ಅದ್ರಾಗ ನಾನು ಏನ್ ಒಂದ್ ಐತಲ್ಲ ಅವನ ತಲಿ ಮೇಲೆ ಹತ್ತಿಸ್ವಾತತೆ.
ನೀನು ಮಂಜಣ್ಣ, ತಪ್ಪ ನಿಂದು ಐತಪ್ಪ ಇದ್ರಾಗ.
ಏನ್ ಮಾಡೋದ್ ಬಿಡಪ್ಪ,
ಹುಟ್ಟಿದಾಗಿದ್ರ ಅವಂಗೊಂದ್ ಸ್ವಲ್ಪ ಜವಾಬ್ದಾರಿ ಅನ್ನೋದು ಒಂದ್ ಚೂರು ಬೆಳೆಸ್ಲಿಲ್ಲ ನೀ. ಹಾ, ಸಾಲಿಗೆ ಕಳಿಸ್ಲಿಲ್ಲ ಚಂದಮ್ಗೆ. ಸಾಲ್ಯಾಗ ಮಾಸ್ತರ್ ಬಡದ್ರ ಸಾಲಿಗೆ ಹೋಗಿ ಸರ್ನ ಬೇದ್ ಬನ್ನಿ. ಹಾ, ಸರ್ ಎದಕ್ಕೆ ಬುದ್ಧಿ ರೀತಿ ಹೇಳ್ತಿರ್ತಾರಲ್ಲ ಅವ್ರ. ನೀನು ಒಬ್ಬ ಮಗ ಒಬ್ಬ ಮಗ ಅಂತ ಹೇಳಿ ನನ್ನ ಮಗನ ಬಿಡ್ಯಾಕ ಹೋಗ್ಬೇಡಪ್ಪ ಅಂತ ಸಾಲ್ಯಾಗ ಹೇಳಿ ಬಂದೆ. ಅವ್ರು ಸರ್ ಹಾಳಾಗ್ ಹೋಗಲ್ಲ ಅಂತೇಳಿ ಬಿಟ್ರ ಸಾಲಿಯೂ ಹತ್ಲಿಲ್ಲ ಚಂದಮ್ಗೆ.
ಏನ್ ಮಾಡೋಣ ಅಂತ ಹೇಳ ಮರ, ಏನ್ ಮಣಿ ಆಗೈತಿ.
ಈಗ ಚಂದಮ್ಗೆ ಹೊಲಕ್ಕೆ ಈಗ ನಿಮ್ಮ ನಿನ್ ಹೆಂಡತಿನೂ ಅದ ನಮ್ಮ ಮನೆ ಅದಾಳ, ಅಕ್ಕಿ ಮಗ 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 ಅಂತೇಳಿ ಕುಂದಿರ್ತಾಳು.
ಅಕ್ಕಿಂದನ ಹಾಳಾಗ್ಯಾನ ಅವ,
ಅಲ್ಲೋ ಮೊದ್ಲ ರೈತರ ಜೀವನ ಹೆಂಗೈತೆ ಅಂತೇಳಿ ನೀನ ನೋಡಾತಿದಿ. ಚಂದಮ್ಗೆ ಬೆಳಿ ಬರವಲ್ಲು, ಆ ಬೆಳೆಗ್ ತಕ್ಕ ನಮಗ ಪ್ರತಿಫಲ ಸಿಗಾತಿಲ್ಲ.
ಮಳೆ ಆಗವಲ್ತು,
ಯಾವ್ಯಾವ ತಿಂದು ಯಾವ್ಯಾವ ಇದು ದೊಡ್ಡವ ಆಗತಾನ, ನಾವು ಹಿಂಗ ದುಡ್ಕೊಂತ ಹೋಗು ಹಿಂಗ ದುಡ್ಕೊಂತ ಹೋಗುದಾಗತತೆ.
ಎಲ್ಲಾ ದಲ್ಲಾಳಿಗಳ ತಿನ್ನುದು.
ಇನ್ ಮ್ಯಾಲಾರ ಸ್ವಲ್ಪ ಜವಾಬ್ದಾರಿಯಿಂದ ಇರಾಕ್ ಕಲ್ಕೊ.
ಏನ್ ಮಾಡೋದು ಅಂತೀವಿ
ನಿನ್ ಹೆಂಡತಿಗೆ ಬುದ್ಧಿ ಇಲ್ಲ ಮೊದಲ, ನಿನ್ ಹೆಂಡತಿಗೆ ಬುದ್ಧಿ ಇಲ್ಲ ಆಕಿಗೆ. ಮಗ ಮಗ ಅಂತೇಳಿ ಏರಿಸ್ ಕುಂತಾಳೆ.
ಈಗ ಏನ್ ಮಾಡಂದ್ ನನಗೆ ಹೇಳ ಮಾರ, ಏನಾರ ಒಂದ್ ದಾರಿ ಹೇಳ.
ಏನಿಲ್ಲ, ಅಕ್ಕಿನ ಒಂದ್ ಎಂಟು ದಿವ್ಸ ಅಕ್ಕಿ ಮೇಲೆ ಮಾತಾಡೋದ್ ಬಿಟ್ಟು ಬಿಟ್ನಿ. ಗೊತ್ತಾಕತ್ತಕ್ಕಿಗೆ ಏನ್ ಅನ್ನೋದ. ಗಂಡ ಮಾತಾಡ್ಲಿಲ್ಲ ಅಂದ್ರ ಹೆಂಗ ಅನ್ನೋದು ಗೊತ್ತಾಕತ್ತಕ್ಕಿಗೆ.
ಅಂದ್ರ ದಾರಿಗೆ ಬಂದಾಳ ಅಂತ ಹಿಂದಾಡಿ.
ದಾರಿಗೆ ಬರತಾಳ ಸರಳ, ಗಂಡ ಮಾತಾಡ್ಲಿಲ್ಲ ಸರಳ ಬರಬೇಕ ದಾರಿಗೆ.
ಹ್ಮ್ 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 ಹ್ಮ್
ಮೇನ ತಂದೆ ತಾಯಿ ಮಕ್ಕಳನ್ನ ನಾವು ಚಂದಮ್ಗೆ ಜವಾಬ್ದಾರಿಯಿಂದ ಬೆಳೆಸ್ಬೇಕಪ್ಪ. ನೀವು ಹುಸ್ತನ ಮಾಡ್ರಿ ನೀವು.
ಹೌದು ಬಿಡಪ್ಪ.
ನೀನು ಹೆಂಡತಿ ಮಾತು ಕೇಳವ, ಆಕೆ ಮಗನ ಮಾತು ಕೇಳಾಕೆ. ಹಿಂಗಾರ ಮನಿ ಉದ್ಧಾರ ಆಗಂದ್ರ ಎಲ್ಲಿ ಆಗ್ಬೇಕು?
ಏನು ಆರನೇ ಇದ್ದಾಗ ನೋಡಿದ್ಲ ಹೋಗ್ಯದ ಇದ್ರ ಭೇಟಿ ಅಂತ ಹೇಳ್ಕ್ಯಾರ.
ಏ ಬ್ಯಾಡ ಹೇಳಪ್ಪ, ಅವನು ಕತಿ ನೋಡಿದೆ ನಾನು. ನಾನ ಹೇಳಾಕ್ ಹೋದ್ರ ನೀ ಏನ್ ಹೇಳ್ತಿದ್ಯೋ, ನಮ್ಮಪ್ಪನ ಹೇಳುದಿಲ್ಲ ಅಂದವ. ರಗಡ್ಸಲ ಅಂದ ನನಗ.
ಮಾತಾಡ್ತಾನೆ ಎಲ್ಲರಿಗೂ ಒಳ್ಳೊಳ್ಳೆ ಮಾತಾಡಿ ಅನ್ಬಿಡ.
ಹಾ, ಏನೊಂದ್ ಕೆಲಸ ಮಾಡಿ ಒಂದ್ ಎಂಟು ದಿವ್ಸ ನೀನ್ ಹೆಂಡತಿ ಮೇಲೆ ಮಾತಾಡೋದು ಬಿಟ್ಟು ಬಿಟ್ನಿ, ಸರಳ ದಾರಿಗೆ ಬರ್ತಾಳಾಕಿ.
ಆಯ್ತು ಅಷ್ಟ ಮಾಡ್ತಾನಂತು ನಡಿತಿ.
ನಡೀತೇನ್ ತಗೋ ಹಂಗಾರ. ಹ್ಮ್, ಇಲ್ಲ ತಗೋ ಬ್ಯಾಡ, ನಾ ಅಲ್ಲೇ ಮನೆ ಇಲ್ಲ ಮನೆಗೆ ಹೋಗಿ ಬರ್ತಾನ ತಗೋ.
ಊಟ ಮಾಡ್ ಬಾ ಮತ್ತ. ಅಲ್ವಾ ಊಟ ಮಾಡ್ ಬಾಮ, ಊಟ ಕಟ್ಕೊಂಡ್ ಬಂದಿಲ್ಲತ್ತಿ
ಅದ್ ಸ್ವಲ್ಪ ಎಡಿ ಕುಂತಿ ಹೊಡಿದು ಐತಿ, ಆ ಆಳುಗಳನ್ನ ಕರ್ಕೊಂಡ್ ಬರ್ಬೇಕು, ಮನೆಗೆ ಹೋಗಿ ಬರ್ತಾನ.
ಹೋಗಿ ಬರ್ತಿ. ಆತು. ಎಲ್ಲಿ ಹೊಳಿಕೆ ಒಂದ್ ಕುಂತಾಳ ನೋಡಿಲ್ಲಿ, ಮಕ್ಕ ಇಟ್ಟು ದೊಡ್ಡದು ಮಾಡ್ಕೊಂಡ. ನಿನ್ನ ಸಲುವಾಗಿ ಊರ್ ತುಂಬ ಎಲ್ಲ ಬೇಸ್ಕೊಳ್ದಾತನ
ಯಾರ್ ಯಾವ ಊರದ ನಿನ್ಗ ಬೈಯಾಕ?
ಮಗನ ತಲೆ ಮೇಲೆ ಹೊತ್ಕೊಂಡ್ ಕುಂತಿ ಅಂತೇಳಿ ನನ್ನ ಸಹಿತ ಮುಗ್ಯಾತಾರ.
ನಮ್ ಹೊಲ ನನ್ನ ಮಗ.
ನೀ ಮಾಡುದು ಒಂದೊಂದ್ ಏನು ಏನ್ ನೀ ಮಾಡುದು ನಿನ್ನ ಮಗ, ನಿನ್ನ ಹೊಲ ಅಂತ ನಿನ್ನ ಮಗ ಅಂತ ನೋಡ.
ನಿನ್ ಹೊಲ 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 ಅನ್ನಕ್ ಹೋಗ್ಬೇಡ. ನಮ್ಮ ಅಪ್ಪ ಕಳ್ಸಿದ್ ಬಿಡಿಸ್ಕೊಡ್ತೇನೆ ತಗೋ, ನಿನ್ ಹೊಲ ತಗೋ, ಇಟ್ಕೋ ನಿನ್ ಹೊಲ
ಏನ್ ನಿಮ್ಮ ಅಪ್ಪ ಏನ್ ದೊಡ್ಡ ರೊಕ್ಕ ಮಾಡ್ಕೊಂಡ್ ಕೂತಾನ? ನಿಮ್ಮ ಅಪ್ಪನ ಕಡೆಯಿಂದ ಎರಡು ದಿವಸ ತರಾಕಿದ್ರು ರೊಕ್ಕ. ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮ ಅಪ್ಪದ ದೊಡ್ಡ ಯಮಕ್ ಹೇಳಕ್ ಕಲ್ತಿದಿ.
ತಗೋ, ನಿನ್ ಹೊಲ ಹಾಕೊಂಡಿರ್. ನಿನ್ಗ ನಿನ್ಗ ಹೆಂಡತಿ ಮಕ್ಕಳ ಬೇಕಾಗಿಲ್ಲ, ನಿನ್ ಹೊಲ ಬೇಕಾಗೈತಿ ತಂದ್ ಕೊಡ್ತೇನೆ ತಗೋ.
ಹಿಂಗ ಮಾಡಿ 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 ನಾವು ತಲೆ ಮೇಲೆ ಹೊತ್ಕೊಂಡ್ ಕೂತಿದಿ. ಇನ್ನ ಮುಂದೆ ನೀ ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ ನೀನ ಮಾತ. ನೀನು
ಏ ಯಾರ್ ಮಾತಾಡ್ತಾರ ಹೋಗ್, ನಿನ್ ಬಾಯಿಗೆ ಯಾವಾಗ ಹತ್ತಕ್ಕೆದ? ನಾನ್ ಅಂದ್ ಕೆಸ ಇಷ್ಟ ದಿನ ಸಹಿಸ್ಕೊಂಡೇನ, ಆವಾಗ ಬಿಟ್ಟು ಹೋಗ್ತಿದ್ದೆ.
ನೀನು ಕಟ್ತಾ ಬಿಡ್ತಾನೇನು? ಏನು ಏನು ಮಾಡ್ತಿದ್ದೆ? ಆ ಹೊಕ್ಕಿದಿ ಹೋಬಾ, ಈಗೂ ಗೊತ್ತಾಕತ್ ನಿನಗ.
ಹೋಗ್ತೇನೆ ಹೋಗ, ಟೈಮ್ ಬರ್ಲಿ ಹೋಗ್ತೇನೆ ಹೋಗ.
ಹೋಗಿತಾರ ನಿನಗ. ಹೊಕ್ಕ ಮಾತಾಡಿದಾರೆ ಹೇಳ್ತಾನೆ ನಾನು ಬಂದ
ಯಾರ್ ಮಾತಾಡಕತ್ತಾರ ನಿನ್ ಜೋಡಿ? ಯಾರ್ ಖಾಲಿ ಇಲ್ಲ ಹೋಗ, ನೀ ಮಾತಾಡಕ್ ಬರ್ಬೇಡ ನನ್ ಜೋಡಿ, ಹೋಗ.
ಇಡ.
ಬಂದ್ರ ಹೇಳ್ತೇನೆ ನಿನ್ಗ, ಮಾತಾಡಕ್ ಬಾ, ಊಟ ಕೊಡ ಚಾ ಕೊಡ ಅಂತ ಕೇಸ್ ಹೇಳ್ಕೊಂಡ್ ಬಾ ಹೇಳ್ತೇನೆ.
ಹಾ, ಒಂಬತ್ತುವರೆ. ಏಕಿನ ಏಕಿನ ನಿನ್ನವನು ಆರೂವರೆ ಎಬ್ಸ ಅಂತ ಹೇಳಿದ್ನ ನೋಡಿ, ಆರು ಗಂಟೆಕ ನೋಡಿ ಒಂಬತ್ತುವರೆ ಆಗೈತೆ, ಎಬ್ಸಾಕ್ ಬರುದಿಲ್ಲ.
ನೀವ ಏನ್ ಹೇಳಿದ್ರಿ ನನ್ಗ? ಮಾತಾಡ್ಬೇಡ ನನ್ ಜೋಡಿ ಅಂದಿರ್ಲಿಲ್ಲ, ಅದಕ್ ನಾ ಮಾತಾಡಿಲ್ಲ.
ಏನಿದು ಮತ್ತೆ ನಿನಗೆ ಚೀಟಿ ಬರೆದು ಕೊಟ್ಟಿದ್ದೆಲ್ಲ.
ಮತ್ ನಾನು ಚೀಟಿ ಬರದ್ದೆಲ್ಲ ಅಲ್ಲೇ.
有人。